ನಮಸ್ಕಾರಗಳು ಸ್ನೇಹಿತರೆ, ನಾನು ನಿಮ್ಮ ಕಲ್ಯಾಣ್ ರಾಜ್ ಗುಬ್ಬೂರ್ಕರ್. dharmapeetha ವಾಹಿನಿಗೆ ತಮಗೆಲ್ಲ ಸ್ವಾಗತ.
dharmapeetha.
ಸ್ನೇಹಿತರೆ, ಮಹಾಭಾರತ ಕಥೆಯಲ್ಲಿ ನಮಗೆ ಕಾಣುವ ಪಾತ್ರಗಳು ಅಂದರೆ ಪಾಂಡವರು, ಕೌರವರು, ಕೃಷ್ಣ, ಬಲರಾಮ ಹಾಗೂ ಇನ್ನೂ ಕೆಲವು ಪಾತ್ರಗಳು ಅಷ್ಟೇ. ಆದರೆ ಸಾವಿರಾರು ಪಾತ್ರಗಳು ಮಹಾಭಾರತ ಕಥೆಯಲ್ಲಿ ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ. ಅಂಥವುಗಳಲ್ಲಿ ಇವತ್ತು ಒಂದು ಪಾತ್ರದ ಪರಿಚಯ ತಮಗೆ ಮಾಡಬೇಕು ಅನ್ನೋ ಆಸೆಯಿಂದ ಈ ಸಂಚಿಕೆ ಪ್ರಾರಂಭ ಮಾಡ್ತಾ ಇದ್ದೀನಿ. ಬಹಳ ಅದ್ಭುತವಾದ ಪಾತ್ರ, ಧೀರ ಶೂರ ವೀರನಾಗಿದ್ದ ಈ ಪಾತ್ರದ ಹೆಸರು ಬಾರ್ಬರಿಕ. ಪಾಂಡವರಲ್ಲಿ ದ್ವಿತೀಯ ಪಾಂಡವ ಅಂದರೆ ಭೀಮಸೇನ. ಪಾಂಡವರು ಕೌರವರ ಜೊತೆ ಪಗಡೆಯಾಟವಾಡಿ ಅದರಲ್ಲಿ ಎಲ್ಲವನ್ನೂ ಕಳೆದುಕೊಂಡು ವನವಾಸಕ್ಕೆ ತೆರಳಿದ್ದಾಗ ಈ ಭೀಮಸೇನನಿಗೆ ಪರಿಚಯವಾಗುವ ಹೆಣ್ಣು ಅಂದರೆ ಅದು ಹಿಡಿಂಬೆ. ಹಿಡಿಂಬ ಎಂಬ ರಾಕ್ಷಸ ಸಹೋದರಿಯಾಗಿದ್ದ ಈ ಹಿಡಿಂಬೆಯನ್ನೇ ಭೀಮಸೇನ ಪ್ರೀತಿಸಿ ಮದುವೆಯಾಗಿ ಅವಳಿಂದ ಪಡೆಯುವ ಮಗನ ಹೆಸರೇ ಘಟೋತ್ಕಚ. ಘಟೋತ್ಕಚ ಮತ್ತು ಅಹಿಲಾವತಿ ಎಂಬ ಹೆಣ್ಣು ಮಗಳ ಮಗನಾಗಿದ್ದ ಬಾರ್ಬರಿಕ. ಸಂಬಂಧದಲ್ಲಿ ಭೀಮಸೇನನಿಗೆ ಬಾರ್ಬರಿಕ ಮೊಮ್ಮಗನಾಗಬೇಕು. ಬಾರ್ಬರಿಕನು ಪೂರ್ವಜನ್ಮದಲ್ಲಿ ಒಬ್ಬ ಯಕ್ಷನಾಗಿದ್ದ. ಒಂದು ಶಾಪದ ಫಲವಾಗಿ ಮಾನವನಾಗಿ ಭೂಮಿಯ ಮೇಲೆ ಜನ್ಮ ತಾಳಿದ್ದ. ಬಾರ್ಬರಿಕ ಬಾಲ್ಯದಿಂದಲೇ ಒಬ್ಬ ಧೀರ ಯೋಧನಾಗಿದ್ದ. ಅವನ ತಾಯಿ ಅಹಿಲಾವತಿಯೇ ಅವನ ವಿದ್ಯೆಯ ಗುರುವಾಗಿದ್ದಳು. ಸಕಲ ವಿದ್ಯೆಗಳಲ್ಲಿ ಮಗನನ್ನು ಪರಿಣಿತನನ್ನಾಗಿ ಮಾಡಿದ್ದಳು. ಬಾರ್ಬರಿಕನು ಶಿವನ ಪರಮ ಭಕ್ತನಾಗಿದ್ದ. ತಪಸ್ಸು ಮಾಡುವ ಮೂಲಕ ಶಿವನನ್ನು ಮೆಚ್ಚಿಸಿದ್ದ ಮತ್ತು ಅವನಿಂದ ಒಂದು ದಿವ್ಯವಾದ ವರವನ್ನು ಪಡೆದುಕೊಳ್ಳುವ ಮೂಲಕ ವಿಶೇಷವಾದ ಮೂರು ಬಾಣಗಳನ್ನು ಸಂಪಾದಿಸಿದ್ದ. ಒಂದು ಬಾಣವು ಪ್ರಯೋಗ ಮಾಡಿದಾಗ ಯಾವ ವಸ್ತು ಅಥವಾ ವ್ಯಕ್ತಿಯನ್ನು ಗುರಿಯಾಗಿಸಲು ಬಾರ್ಬರಿಕ ಬಯಸುತ್ತಾನೋ ಆ ವ್ಯಕ್ತಿ ಅಥವಾ ಆ ವಸ್ತುವನ್ನು ನಿಖರವಾಗಿ ಗುರುತಿಸುವ ಸಾಮರ್ಥ್ಯ ಆ ಬಾಣವು ಹೊಂದಿತ್ತು. ಎರಡನೆಯ ಬಾಣವು ಪ್ರಯೋಗ ಮಾಡಿದ ನಂತರ ಯಾವ ವಸ್ತುವನ್ನು ಅಥವಾ ಯಾವ ವ್ಯಕ್ತಿಯನ್ನು ಬಾರ್ಬರಿಕ ರಕ್ಷಿಸಲು ಬಯಸುತ್ತಾನೋ ನಿಖರವಾಗಿ ಅವರನ್ನು ಗುರುತಿಸುವ ಸಾಮರ್ಥ್ಯ ಆ ಬಾಣವು ಹೊಂದಿತ್ತು.
ಇನ್ನು ಮೂರನೆಯ ಬಾಣವೂ ಅಷ್ಟೇ. ಪ್ರಯೋಗ ಮಾಡಿದ ನಂತರ ಬಾರ್ಬರಿಕನು ಯಾವುದನ್ನು ಬೇಡ ಎಂದು ಗುರುತಿಸಿದ್ದನೋ ಅವುಗಳನ್ನು ನಿಖರವಾಗಿ ನಾಶ ಮಾಡುವ ಶಕ್ತಿ ಆ ಬಾಣವು ಹೊಂದಿತ್ತು. ಬಾರ್ಬರಿಕನು ಎಷ್ಟೇ ಬಲಾಢ್ಯನಾಗಿದ್ದರೂ ಯಾವತ್ತೂ ಯಾರೊಂದಿಗೂ ವಿನಾಕಾರಣ ಅವನು ಯುದ್ಧ ಮಾಡುತ್ತಿರಲಿಲ್ಲ. ಒಂದು ವೇಳೆ ಯುದ್ಧಕ್ಕೆ ಹೋಗಲೇಬೇಕಾದ ಅನಿವಾರ್ಯತೆ ಬಂದರೆ ಯಾರ ಕಡೆ ಬಲ ಕಡಿಮೆ ಇದೆಯೋ ಅವರಿಗೆ ತನ್ನ ಬೆಂಬಲವನ್ನು ನೀಡಿ ಎದುರಾಳಿಗಳನ್ನು ಸೋಲುವಂತೆ ಮಾಡುತ್ತಿದ್ದ. ಇದೇ ಸಂದರ್ಭದಲ್ಲಿ ಇತ್ತ ಕೌರವರು ಮತ್ತು ಪಾಂಡವರ ನಡುವೆ ಘನಘೋರ ಯುದ್ಧ ನಡೆಯುವುದು ನಿಶ್ಚಯವಾಗಿತ್ತು. ಕುರುಕ್ಷೇತ್ರ ಯುದ್ಧ ಭೂಮಿ ಅದಕ್ಕೆ ಸಜ್ಜಾಗಿತ್ತು. ಶ್ರೀಕೃಷ್ಣನ ನಾರಾಯಣಿ ಸೇನೆ ಕೌರವರ ಬೆಂಬಲಕ್ಕೆ ನಿಂತಿದ್ದರೆ ಸ್ವತಃ ಶ್ರೀಕೃಷ್ಣ ಪರಮಾತ್ಮ ಪಾಂಡವರ ಪಕ್ಷದಲ್ಲಿ ಇರುವುದು ಎಂದು ನಿರ್ಧಾರವಾಗಿತ್ತು. ಅತಿರಥ ಮಹಾರಥರೆಲ್ಲ ಕೌರವರ ಪಕ್ಷದಲ್ಲಿ ಇದ್ದು ಪಾಂಡವರ ವಿರುದ್ಧ ಸೆಣಸುವವರಿದ್ದರು. ಆ ಸಂದರ್ಭದಲ್ಲಿ ಶ್ರೀಕೃಷ್ಣನಿಗೆ ಈ ಕುರುಕ್ಷೇತ್ರ ಯುದ್ಧ ಮುಗಿಯಲು ಅದೆಷ್ಟು ಸಮಯ ಹಿಡಿಯುವುದು ಎಂಬ ಕುತೂಹಲ ಉಂಟಾಯಿತು. ಹಾಗಾಗಿ ಎಲ್ಲ ಮಹಾರಥಿಗಳನ್ನು ಕೇಳುತ್ತಾನೆ. ಆಗ ಭೀಷ್ಮರು 20 ದಿನಗಳು ಬೇಕಾಗುತ್ತದೆ ಎಂದು ಹೇಳುವರು. ದ್ರೋಣಾಚಾರ್ಯರು 25 ದಿನಗಳು ಎಂದು ಹೇಳುವರು. ಕರ್ಣನು 24 ದಿನ, ಅರ್ಜುನನು 28 ದಿನ ಎಂದು ಎಲ್ಲರೂ ತಮ್ಮ ಶಕ್ತಿ ಮತ್ತು ಸಾಮರ್ಥ್ಯಕ್ಕೆ ಅನುಗುಣವಾಗಿ ಹೇಳುವರು. ಅದೇ ಸಮಯಕ್ಕೆ ಕುರುಕ್ಷೇತ್ರ ಯುದ್ಧದಲ್ಲಿ ಭಾಗಿಯಾಗಲು ಬಾರ್ಬರಿಕನು ಕೂಡ ಅಲ್ಲಿಗೆ ಆಗಮಿಸಿದ್ದ. ಶ್ರೀಕೃಷ್ಣನಿಗೆ ಬಾರ್ಬರಿಕನ ಎಲ್ಲ ವಿಷಯವೂ ತಿಳಿದಿತ್ತು. ಅವನು ಶಿವನ ಪರಮ ಭಕ್ತ ಎಂಬ ವಿಚಾರವೂ ಗೊತ್ತಿತ್ತು. ಅವನನ್ನು ಒಂದು ಮಾತು ಕೇಳೋಣ ಎಂದು ಮಾರುವೇಷದಲ್ಲಿ ಒಂದು ಕಾಡಿನಲ್ಲಿ ಅವನನ್ನು ಭೇಟಿ ಮಾಡಿ, ನೀನು ಈ ಯುದ್ಧದಲ್ಲಿ ಭಾಗಿಯಾಗಲು ಬಂದಿರುವ ವಿಚಾರ ತಿಳಿಯಿತು. ಇಡೀ ಯುದ್ಧದ ಸಾರಥ್ಯ ನಿನಗೆ ವಹಿಸಿದರೆ ಯುದ್ಧ ಮುಗಿಸಲು ಎಷ್ಟು ಸಮಯ ಬೇಕು ಎಂದು ಕೇಳುವರು. ಆಗ ಬಾರ್ಬರಿಕನು ಒಂದು ಕ್ಷಣವೂ ಯೋಚಿಸದೆ ಕೇವಲ 3 ಬಾಣಗಳನ್ನು ಪ್ರಯೋಗಿಸುವಷ್ಟು, ಅಂದರೆ ಕೇವಲ 1 ನಿಮಿಷದಲ್ಲಿ ಈ ಯುದ್ಧವನ್ನು ನಾನು ಸಮಾಪ್ತಿಗೊಳಿಸುತ್ತೇನೆ ಎಂದು ಹೇಳುವನು. ಅವನ ಮಾತಿಗೆ ಶ್ರೀಕೃಷ್ಣ ನಕ್ಕು, ಮಹಾರಥಿಗಳೆಲ್ಲ 20 ದಿನಗಳಿಂದ 28 ದಿನಗಳು ಬೇಕು ಎಂದು ಹೇಳುತ್ತಿರುವಾಗ ಕೇವಲ 1 ನಿಮಿಷದಲ್ಲಿ, ಅಂದರೆ 3 ಬಾಣಗಳ ಪ್ರಯೋಗ ಮಾಡಿ ಯುದ್ಧ ಸಮಾಪ್ತಿ ಮಾಡುತ್ತೇನೆ ಎಂದು ಹೇಳುತ್ತಿರುವೆ. ಇದು ನಂಬಲು ಸಾಧ್ಯವಾಗದ ಮಾತು. ಒಂದು ಪರೀಕ್ಷೆ ಮಾಡೋಣವೇ ಎಂದು ಕೇಳಿದಾಗ ಬಾರ್ಬರಿಕ ಅದಕ್ಕೂ ಒಪ್ಪಿಕೊಳ್ಳುವ. ಆಗ ಶ್ರೀಕೃಷ್ಣನು, ಹಾಗಾದರೆ ಈ ಕಾಡಿನ ಒಳಗಿರುವ ಮರಗಳ ಎಲ್ಲ ಎಲೆಗಳನ್ನು ನಿನ್ನ ಬಾಣದ ಮೂಲಕ ಗುರುತಿಸುವಿಯಾ ಎಂದು ಕೇಳುವರು. ಬಾರ್ಬರಿಕ ಆಯಿತು ಎಂದು ಒಪ್ಪಿಕೊಂಡು ಬಾಣ ಪ್ರಯೋಗದ ಮೊದಲು ಒಂದು ಕ್ಷಣ ಪರಶಿವನ ಧ್ಯಾನದಲ್ಲಿ ತೊಡಗುವ. ಅದೇ ಸರಿಯಾದ ಸಂದರ್ಭವೆಂದು ಅರಿತ ಶ್ರೀಕೃಷ್ಣನು ಬಾರ್ಬರಿಕನ ಗಮನಕ್ಕೆ ಬಾರದ ಹಾಗೆ ಒಂದು ಎಲೆಯನ್ನು ತನ್ನ ಕಾಲಿನ ಕೆಳಗೆ ಮುಚ್ಚಿ ಇಟ್ಟುಕೊಳ್ಳುವ. ಬಾರ್ಬರಿಕನು ಪರಶಿವನ ಧ್ಯಾನ ಮುಗಿಸಿದ ನಂತರ ತನ್ನ ಮೊದಲ ಬಾಣವನ್ನು ಗಾಳಿಯಲ್ಲಿ ಪ್ರಯೋಗ ಮಾಡುತ್ತಾನೆ. ಆ ಒಂದು ಬಾಣವೇ ಲಕ್ಷ ಲಕ್ಷ ಬಾಣಗಳಾಗಿ ಪರಿವರ್ತನೆ ಹೊಂದಿ ಆ ಕಾಡಿನಲ್ಲಿ ಇರುವ ಎಲ್ಲ ಮರಗಳ ಪ್ರತಿಯೊಂದು ಎಲೆಯನ್ನು ಗುರಿಯಾಗಿಸಿ ನಿಲ್ಲುತ್ತವೆ ಮತ್ತು ಒಂದು ಬಾಣವು ಶ್ರೀಕೃಷ್ಣನ ಕಾಲಿನ ಮೇಲೆ ಗುರಿಯಾಗಿರಿಸಿ ನಿಲ್ಲುತ್ತದೆ. ಅದರಿಂದ ಆಶ್ಚರ್ಯಗೊಂಡ ಶ್ರೀಕೃಷ್ಣನು ಏನಿದು ಎಂದು ಪ್ರಶ್ನಿಸುತ್ತಾನೆ. ಯಾವುದೋ ಒಂದು ಮರದ ಒಂದು ಎಲೆ ನಿಮ್ಮ ಕಾಲಿನ ಅಡಿಯಲ್ಲಿ ಇರುವುದರಿಂದ ಆ ಬಾಣವು ಅಲ್ಲಿಗೆ ಬಂದಿದೆ, ದಯವಿಟ್ಟು ತಾವು ತಮ್ಮ ಕಾಲನ್ನು ಪಕ್ಕಕ್ಕೆ ಸರಿಸಿ ಎಂದು ಬಾರ್ಬರಿಕನು ಹೇಳುತ್ತಾನೆ. ಇದರಿಂದ ಶ್ರೀಕೃಷ್ಣನಿಗೆ ಬಾರ್ಬರಿಕನ ಶಕ್ತಿ ಮತ್ತು ಸಾಮರ್ಥ್ಯ ಎಂತಹದ್ದು ಎಂದು ತಿಳಿದು ಬರುತ್ತದೆ. ಇವನು ಯಾರ ಪಕ್ಷದಲ್ಲಿದ್ದು ಯುದ್ಧ ಮಾಡುವನೋ ಅವರ ಪಕ್ಷವೇ ಯುದ್ಧ ಗೆಲ್ಲುವುದು ಎಂದು ನಿಶ್ಚಿತವಾಗಿಯೂ ಅರ್ಥವಾಗುತ್ತದೆ. ಆಗ ನೀನು ಯಾರ ಪರವಾಗಿ ಯುದ್ಧ ಮಾಡಲು ಬಂದಿರುವೆ ಎಂದು ಕೇಳಲಾಗುತ್ತದೆ. ಆಗ ಬಾರ್ಬರಿಕನು ಯುದ್ಧದಲ್ಲಿ ತೊಡಗಿರುವ ಎರಡೂ ಪಕ್ಷದಲ್ಲಿ ಯಾರ ಬಲ ಕಡಿಮೆ ಇದೆಯೋ ಅವರ ಪಕ್ಷದಲ್ಲಿ ನಿಂತು ಯುದ್ಧ ಮಾಡುವೆ ಎಂದು ಬಾರ್ಬರಿಕನು ಹೇಳುತ್ತಾನೆ. ಆಗ ಶ್ರೀಕೃಷ್ಣನು, ಹಾಗಾದರೆ ಕೌರವರ ಪಕ್ಷದಲ್ಲಿ 11 ಅಕ್ಷೋಹಿಣಿ ಸೈನ್ಯ ಬಲವಿದೆ, ಪಾಂಡವರ ಪಕ್ಷದಲ್ಲಿ ಕೇವಲ 7 ಅಕ್ಷೋಹಿಣಿ ಸೈನ್ಯವಿದ್ದು ಸದ್ಯದ ಮಟ್ಟಿಗೆ ಪಾಂಡವರ ಪಕ್ಷವೇ ದುರ್ಬಲ ಪಕ್ಷವಾಗಿದ್ದರಿಂದ ನೀನು ಪಾಂಡವರ ಪರವಾಗಿ ಯುದ್ಧ ಮಾಡುತ್ತೀಯಾ ಎಂದು ಕೇಳುತ್ತಾರೆ. ಆಗ ಬಾರ್ಬರಿಕನು, ಖಂಡಿತ ಇಲ್ಲ, ಪಾಂಡವರ ಪಕ್ಷದಲ್ಲಿ ಸಾಕ್ಷಾತ್ ಕೃಷ್ಣ ಪರಮಾತ್ಮ ನೀನೇ ಇರುವಾಗ ಆ ಪಕ್ಷವು ಅದು ಹೇಗೆ ದುರ್ಬಲವಾದೀತು ಎಂದು ಹೇಳುತ್ತಾ ಕೃಷ್ಣ ಪರಮಾತ್ಮ, ಮಾರುವೇಷದಲ್ಲಿ ನನ್ನನ್ನು ಪರೀಕ್ಷಿಸಲು ನೀನೇ ಬಂದಿರುವೆ ಎಂಬ ವಿಚಾರ ನನಗೆ ಮೊದಲೇ ಗೊತ್ತಿದೆ. ಹಾಗಾಗಿಯೇ ನೀನು ಕೇಳಿದ ಎಲ್ಲ ಪ್ರಶ್ನೆಗಳಿಗೂ ನೇರವಾಗಿ ಉತ್ತರಿಸಿರುವೆ. ನನ್ನನ್ನು ಆಶೀರ್ವದಿಸು ಎಂದು ಕೃಷ್ಣನ ಕಾಲು ಮುಟ್ಟಿ ಬಾರ್ಬರಿಕನು ನಮಸ್ಕರಿಸುತ್ತಾನೆ. ಆಗ ಕೃಷ್ಣ ಪರಮಾತ್ಮನು ತನ್ನ ನಿಜ ಸ್ವರೂಪದಲ್ಲಿ ಬಾರ್ಬರಿಕನ ಮುಂದೆ ಕಾಣಿಸಿಕೊಳ್ಳುತ್ತಾನೆ. ಆ ಅವತಾರ ಕಂಡ ಬಾರ್ಬರಿಕನು ತನ್ನ ಜನ್ಮವೇ ಸಾರ್ಥಕವಾಯಿತು ಎಂಬ ಭಾವದಲ್ಲಿ ಆನಂದ ಪರವಶವಾಗುತ್ತಾನೆ.
ಆಗ ಕೃಷ್ಣನು, ನೀನು ನಿನ್ನ ಸಿದ್ಧಾಂತದ ಪ್ರಕಾರ ನಡೆಯುವುದಾದರೆ ಕೌರವರ ಪರವಾಗಿದ್ದು ಪಾಂಡವರ ವಿರುದ್ಧ ಯುದ್ಧ ಮಾಡಿದಾಗ ಅದು ಅನ್ಯಾಯಕ್ಕೆ ಬೆಂಬಲಿಸಿದ ಪಾಪಕ್ಕೆ ಗುರಿಯಾಗಬೇಕಾಗುತ್ತದೆ. ಶಿವನ ಒಬ್ಬ ಪರಮ ಭಕ್ತ ಅನ್ಯಾಯದ ಪರ ಹೋರಾಡಿದ ಎಂಬ ಅಪಖ್ಯಾತಿ ನಿನಗೂ ಮತ್ತು ಮಹಾದೇವನಿಗೂ ಶಾಶ್ವತವಾಗಿ ಅಂಟಿಕೊಳ್ಳುತ್ತದೆ. ಇದು ಒಬ್ಬ ಭಕ್ತನ ಧರ್ಮವಾಗಬಾರದು ಎಂದು ಕೃಷ್ಣನು ಬಾರ್ಬರಿಕನಿಗೆ ತಿಳುವಳಿಕೆ ಹೇಳಿದಾಗ ಬಾರ್ಬರಿಕನು ಅದಕ್ಕೆ ಒಪ್ಪಿ, ನಿನ್ನ ಮಾರ್ಗದರ್ಶನದಂತೆಯೇ ನಡೆಯುತ್ತೇನೆ, ಆದೇಶ ಮಾಡು ಕೃಷ್ಣ ಎಂದು ಕೈ ಮುಗಿದು ನಿಲ್ಲುವ. ಬಾರ್ಬರಿಕನ ವಿನೀತ ಭಾವ ಕಂಡ ಕೃಷ್ಣನಿಗೆ ಅವನೊಬ್ಬ ಉದಾತ್ತ ಮನಸ್ಸುಳ್ಳ ವ್ಯಕ್ತಿ ಎಂದು ತಿಳಿದು ಬರುತ್ತದೆ. ಪರಶಿವನಿಂದ ವರ ಪಡೆದು ಬಂದಿದ್ದರೂ, ಪ್ರಪಂಚವನ್ನೇ ಗೆಲ್ಲುವ ಶಕ್ತಿ ಸಾಮರ್ಥ್ಯವಿದ್ದರೂ ಎಳ್ಳಷ್ಟು ಅಹಂಕಾರ ಹೊಂದದ ಸಾತ್ವಿಕ. ಆದರೆ ವರ ಪಡೆದಿರುವ ಪರಿಣಾಮ ಈಗ ಅನಿವಾರ್ಯವಾಗಿ ಅಧರ್ಮಿಗಳಾದ ಕೌರವರ ಪರವಾಗಿ ನಿಂತು ಯುದ್ಧ ಮಾಡಬೇಕಾಗುತ್ತದೆ. ಅದಕ್ಕೆ ಅವಕಾಶ ನೀಡಬಾರದು ಎಂದು ಶ್ರೀಕೃಷ್ಣನು ನಿರ್ಧರಿಸುವನು. ನೀನು ನನ್ನದೊಂದು ಮಾತು ನಡೆಸಿಕೊಡುವಿಯಾ ಎಂದು ಬಾರ್ಬರಿಕನನ್ನು ಕೇಳುವನು. ಸ್ವಲ್ಪವೂ ಸಮಯ ತೆಗೆದುಕೊಳ್ಳದೆ ಬಾರ್ಬರಿಕನು, ಕೃಷ್ಣ ಕೃಷ್ಣ ಪರಮಾತ್ಮ, ಎಲ್ಲದಕ್ಕೂ ನೀನೇ ಸೂತ್ರಧಾರ. ನಿನ್ನ ಆಣತಿ ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಕದಲಲಾರದು. ಹಾಗೆಯೇ ನನ್ನ ಜೀವನದ ಮುಂದಿನ ನಿರ್ಣಯವು ಈಗಾಗಲೇ ನೀನು ಮಾಡಿರುವೆ. ನಿನ್ನ ಆದೇಶದಂತೆ ನಡೆಯುವುದೇ ನನ್ನ ಪರಮ ಕರ್ತವ್ಯವೆಂದು ನಾನು ಭಾವಿಸಿರುವೆ. ಅದೇನೆಂದು ಹೇಳು ಎಂದು ವಿನಮ್ರನಾಗಿ ಕೈಮುಗಿಯುವನು. ಆಗ ಶ್ರೀಕೃಷ್ಣನು, ನನಗೆ ನಿನ್ನ ಶಿರಸ್ಸು ದಾನವಾಗಿ ಬೇಕು ಎಂದು ಕೇಳುವನು. ಶ್ರೀಕೃಷ್ಣನು ಮಾರುವೇಷದಲ್ಲಿ ಬಂದು ತನ್ನನ್ನು ಪರೀಕ್ಷಿಸುವಾಗಲೇ ಇಂತಹದ್ದೊಂದು ಏನಾದರೂ ನಡೆಯಬಹುದು ಎಂಬ ಆಲೋಚನೆ ಬಾರ್ಬರಿಕನಿಗೆ ಬಂದಿತ್ತು. ಯಾಕೆಂದರೆ ಶ್ರೀಕೃಷ್ಣನು ಕಪಟ ನಾಟಕದ ಸೂತ್ರಧಾರಿ. ಎಲ್ಲವನ್ನು ಅವನ ಇಚ್ಛೆಯಂತೆ ನಡೆಸುವುದೇ ಅವನ ಆಟವೆಂದು ಭಾವಿಸಿ ಕ್ಷಣಕಾಲವೂ ಯೋಚಿಸದೆ, ಕೃಷ್ಣ ಪರಮಾತ್ಮ, ನಿನ್ನ ಇಚ್ಛೆಯಂತೆಯೇ ಆಗಲಿ, ಆದರೆ ನನ್ನದೊಂದು ಸಣ್ಣ ಕೋರಿಕೆ. ಕುರುಕ್ಷೇತ್ರ ಯುದ್ಧವನ್ನು ಸಂಪೂರ್ಣವಾಗಿ ನಾನು ನನ್ನ ಕಣ್ಣುಗಳಿಂದಲೇ ನೋಡಬೇಕು, ಅವಕಾಶವಿದೆಯೇ ಎಂದು ಕೇಳುವ. ಆಗ ಕೃಷ್ಣನು, ನಿನ್ನ ಇಚ್ಛೆಯನ್ನು ನಾನು ನೆರವೇರಿಸುತ್ತೇನೆ ಎಂದು ಅಭಯ ನೀಡುವನು. ಆಗ ಬಾರ್ಬರಿಕನು ಸ್ವಲ್ಪವೂ ಹಿಂದು ಮುಂದು ನೋಡದೆ ಕ್ಷಣದಲ್ಲೇ ತನ್ನ ಶಿರಸ್ಸನ್ನು ತಾನೇ ಕತ್ತರಿಸಿಕೊಂಡು, ಇದೋ ಕೃಷ್ಣ, ನಿನ್ನ ಇಚ್ಛೆಯಂತೆ ನನ್ನ ಶಿರಸ್ಸನ್ನು ನಿನಗೆ ದಾನವಾಗಿ ನೀಡುತ್ತಿದ್ದೇನೆ ಎಂದು ಆ ಶಿರಸ್ಸನ್ನು ತೆಗೆದು ಕೃಷ್ಣನ ಮುಂದೆ ಹಿಡಿಯುವನು. ಅವನ ಭಕ್ತಿ ಮತ್ತು ತ್ಯಾಗಕ್ಕೆ ಕೃಷ್ಣನು ಮನಸಾರೆ ಆಶೀರ್ವದಿಸಿ ಆ ಶಿರಸ್ಸನ್ನು ತೆಗೆದುಕೊಂಡು ಹೋಗಿ ಯುದ್ಧ ನಡೆಯುವ ಕುರುಕ್ಷೇತ್ರದ ಭೂಮಿಯ ಕೊನೆಯಲ್ಲಿ ಇರುವ ಒಂದು ಎತ್ತರವಾದ ಬೆಟ್ಟದ ಮೇಲೆ ಇಟ್ಟು, ನಡೆಯುವ ಯುದ್ಧಕ್ಕೆ ಮುಂದೆ ನೀನೇ ಸಾಕ್ಷಿಯಾಗಬೇಕು ಎಂದು ಹೇಳುವನು. ಅದಕ್ಕೆ ಬಾರ್ಬರಿಕನು ಸಂತೋಷದಿಂದಲೇ ಒಪ್ಪುವನು. ಮುಂದೆ 18 ದಿನಗಳ ಕಾಲ ಯುದ್ಧ ಭೂಮಿ ಕುರುಕ್ಷೇತ್ರದಲ್ಲಿ ರಣರೋಚಕ ಯುದ್ಧ ನಡೆಯುವುದು.
ಕೌರವರ 11 ಅಕ್ಷೋಹಿಣಿ ಸೈನ್ಯ ಮತ್ತು ಪಾಂಡವರ 7 ಅಕ್ಷೋಹಿಣಿ ಸೈನ್ಯ ಮುಖಾಮುಖಿಯಾಗಿ ಕೌರವರ ಕಡೆಯ ಅತಿರಥ ಮಹಾರಥರು ಸಾವಿಗೀಡಾಗುವರು. ಕೊನೆಗೆ ಉಳಿದಿದ್ದ ದುರ್ಯೋಧನನನ್ನು ಪ್ರಚೋದನಾ ಮಾತುಗಳಿಂದ ವೈಶಂಪಾಯನ ಕೊಳದಿಂದ ಹೊರಕರೆಸಿ ಭೀಮಸೇನ ಅವನ ತೊಡೆಗಳು ಮುರಿಯುವ ಮೂಲಕ ಯುದ್ಧ ಕೊನೆಗೊಳ್ಳುವುದು. ಈ ಎಲ್ಲ 18 ದಿನಗಳ ಯುದ್ಧದ ಪ್ರತಿಯೊಂದು ಘಟನೆಯನ್ನು ಬಾರ್ಬರಿಕನ ಶಿರಸ್ಸು ಒಂದು ಕ್ಷಣವೂ ಕಣ್ಣು ಮುಚ್ಚದೆ ನೋಡಿತ್ತು. ಮುಂದೆ ಪಾಂಡವರಲ್ಲಿ ಯುದ್ಧದಲ್ಲಿ ಯಾರು ಹೆಚ್ಚು ಪ್ರಜ್ವಲಿಸಿದ್ದು ಎಂಬ ವಿಷಯ ಚರ್ಚೆಗೆ ಬರುತ್ತದೆ. ಎಲ್ಲರಲ್ಲಿಯೂ ತನ್ನದೇ ಹೆಚ್ಚಿನ ಪರಾಕ್ರಮ ಎಂಬ ಅಹಂಕಾರ ಬೆಳೆದಿರುವುದು ಕೃಷ್ಣನ ಗಮನಕ್ಕೆ ಬಂದಾಗ, ಅದಕ್ಕೊಬ್ಬರು ಸಾಕ್ಷಿ ಇದ್ದಾರೆ, ಬನ್ನಿ ಎಂದು ಎಲ್ಲರನ್ನೂ ಬಾರ್ಬರಿಕನು ಇರುವ ಆ ಬೆಟ್ಟಕ್ಕೆ ಕರೆದೊಯ್ದು ಬಾರ್ಬರಿಕನ ಮುಂದೆ ನಿಲ್ಲಿಸಿ ಕುರುಕ್ಷೇತ್ರ ಯುದ್ಧದಲ್ಲಿ ಯಾರು ಹೆಚ್ಚು ಪ್ರಜ್ವಲಿಸಿದ್ದು ಎಂದು ಪ್ರಶ್ನೆಯನ್ನು ಕೇಳುತ್ತಾನೆ. ಆಗ ಬಾರ್ಬರಿಕನು 18 ದಿನ ನಡೆದ ಈ ಯುದ್ಧದಲ್ಲಿ ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ಸಾವು, ಪ್ರತಿ ಗೆಲುವಿನಲ್ಲೂ ಹೆಚ್ಚು ಪ್ರಜ್ವಲಿಸಿದ್ದು ಶ್ರೀಕೃಷ್ಣ ಪರಮಾತ್ಮನೇ ಎಂದು ಸಾಕ್ಷಿ ನುಡಿಯುತ್ತಾನೆ. ಆಗ ಅಲ್ಲಿಗೆ ಬಂದಿದ್ದವರಲ್ಲಿದ್ದ ಅಹಂಕಾರವು ಜರ್ರನೆ ಇಳಿದು ಹೋಗುತ್ತದೆ. ನಂತರ ಶ್ರೀಕೃಷ್ಣ ಪರಮಾತ್ಮನು ಬಾರ್ಬರಿಕನಿಗೆ, ನಿನ್ನ ತ್ಯಾಗ ಬಹಳ ದೊಡ್ಡದು, ಕಲಿಯುಗದಲ್ಲಿಯೂ ಜನ ನಿನ್ನನ್ನು ಪೂಜಿಸುವಂತಾಗಲಿ, ನಿನ್ನನ್ನು ನಂಬಿ ಪೂಜಿಸುವಂತಹ ಜನರ ಕಷ್ಟಗಳನ್ನು ಪರಿಹರಿಸುವ ಶಕ್ತಿ ನಿನ್ನದಾಗಲಿ ಎಂದು ವರವನ್ನು ನೀಡುತ್ತಾನೆ. ಅದಾದ ಬಳಿಕ ಸ್ವತಃ ಕೃಷ್ಣ ಪರಮಾತ್ಮನೇ ಬಾರ್ಬರಿಕನನ್ನು ರೂಪವತಿ ಎಂಬ ನದಿಯಲ್ಲಿ ವಿಸರ್ಜಿಸುತ್ತಾನೆ. ಅವನೇ ಮುಂದೆ ನಿಂತು ವಿಧಿವಿಧಾನಗಳನ್ನು ಪೂರೈಸುತ್ತಾನೆ. ಸ್ನೇಹಿತರೆ, ಹೀಗೆ ಭೀಮಸೇನನ ಮೊಮ್ಮಗ ಮಹಾಭಾರತ ಮಹಾಕಾವ್ಯದಲ್ಲಿ ಕಾಣಿಸಿಕೊಂಡು ತನ್ನ ತಂದೆ ಅಜ್ಜಂದಿರು ಭಾಗವಹಿಸಿದಂಥ ಆ ಮಹಾಯುದ್ಧಕ್ಕೆ ಕೇವಲ ತಲೆಯಲ್ಲಷ್ಟೇ ಜೀವವಿರಿಸಿಕೊಂಡು ಶ್ರೀಕೃಷ್ಣನ ಆದೇಶವನ್ನು ಪಾಲಿಸಿ ಸಾಕ್ಷಿಯಾಗಿದ್ದ. ಈಗಲೂ ಕೂಡ ರಾಜಸ್ಥಾನದ ಅನೇಕ ಕಡೆ ಬಾರ್ಬರಿಕನ ದೇವಸ್ಥಾನಗಳನ್ನು ನಾವು ಕಾಣಬಹುದು. ಇಲ್ಲಿಯ ಜನ ಖಾಟು ಶ್ಯಾಮ್ಜಿ ಎಂಬ ಹೆಸರಿನಿಂದ ಈತನನ್ನು ಪೂಜಿಸುತ್ತಾರೆ. ಭಕ್ತಿಯಿಂದ ಬಂದ ಭಕ್ತರನ್ನು ಬಾರ್ಬರಿಕನು ಪೊರೆದು ಕಾಪಾಡುತ್ತಿದ್ದಾನೆ. ಸ್ನೇಹಿತರೆ, ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸೋಣ. ಇನ್ನು ಯಾರು dharmapeetha ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಹಾಕೋದನ್ನು ಮರಿಬೇಡಿ ಅಂತ ಹೇಳಿ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.